ಪೆಹಲ್ಗಾಮ್ನಲ್ಲಿ ಆದಂತಹ ದಾಳಿಯ ಬೆನ್ನಲ್ಲೇ ಭಾರತ ಸರ್ಕಾರ ಕಠಿಣ ಕ್ರಮಕ್ಕೆ ಮುಂದಾಗಿದೆ. ಅದರಲ್ಲೂ ಪ್ರಧಾನಿ ಮೋದಿ ಸೇನೆಗೆ ಪರಮಾಧಿಕಾರ ಕೊಟ್ಟ ಬೆನ್ನಲ್ಲೇ ಈಗ ಪಾಕಿಸ್ತಾನಕ್ಕೆ ಪುಕಪುಕ. ಮುಂದಿನ 24ರಿಂದ 36 ಗಂಟೆಯಲ್ಲಿ ದಾಳಿಯಾಗೋ ಸಾಧ್ಯತೆ ಹೀಗಂತ ಪಾಕಿಸ್ತಾನದ ಮಾಹಿತಿ ಸಚಿವ ಅತಾವುಲ್ಲಾ ತರಾರ್ ಹೇಳಿಕೆ ಕೊಟ್ಟಿದ್ದಾರೆ. ಗಾಬರಿ ಬಿದ್ದು ಮಧ್ಯರಾತ್ರಿನೇ ತರಾರ್ ಸುದ್ದಿಗೋಷ್ಠಿ ನಡೆಸಿದ್ದಾರೆ. ರಾತ್ರಿ 2:30ಕ್ಕೆ ಸುದ್ದಿಗೋಷ್ಠಿಯಲ್ಲಿ ತರಾರ್ ಈ ಭೀತಿ ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ನಾವು ಪರಿಸ್ಥಿತಿ ಎದುರಿಸೋದಕ್ಕೆ ಸಿದ್ಧ ಅಂತಿದ್ದಾರೆ ಅತಾವುಲ್ಲಾ. ಭಾರತ ಪಾಕಿಸ್ತಾನದ ಮೇಲೆ ಮಿಲಿಟರಿ ದಾಳಿ ನಡೆಸುತ್ತೆ, ನಾವು ಪರಿಸ್ಥಿತಿ ಎದುರಿಸೋದಕ್ಕೆ ಸಿದ್ಧ ಅಂತ ಪಾಕಿಸ್ತಾನದ ಸಚಿವರು ಹೇಳ್ತಾ ಇರುವಂತದ್ದು. ಮುಂದಿನ 24ರಿಂದ 36 ಗಂಟೆಯಲ್ಲಿ ಭಾರತ ದಾಳಿ ನಡೆಸುತ್ತೆ, ಮಿಲಿಟರಿ ದಾಳಿಯಾಗತ್ತೆ ಎನ್ನುವ ಆತಂಕ ಈಗ ಪಾಕಿಸ್ತಾನವನ್ನ ಕಾಡ್ತಾ ಇದೆ.
मुस्तनद इंटेलिजेंस इत्तलात हैं कि
ಅಭಿ, ಸೈಟ್ ತಗೊಳ್ಳೋದು ಬೆಟರಾ ಅಥವಾ ಅಪಾರ್ಟ್ಮೆಂಟ್ ತಗೊಳ್ಳೋದು ಬೆಟರಾ? ಚಿಂತೆ ಯಾಕೆ? ಒಬ್ಬ ರಿಯಲ್ ಎಸ್ಟೇಟ್ ಎಕ್ಸ್ಪರ್ಟ್ ಜೊತೆ ಮಾತಾಡು. ಹೌದಾ, ಹೇಗೆ? Boss Wallah.
Boss Wallah. Be the boss.
अगले 24 से 36 घंटों में पहलगाम वाक़े से जुड़े बेबुनियाद और खुद साख्ता इल्जामात को बुनियाद बनाकर भारत पाकिस्तान के खिलाफ फौजी कार्रवाई करने का इरादा रखता है। पाकिस्तान भारत का खित्ते में मुदई, मुनसिफ और जल्लाद का खुद साख्ता किरदार सख्ती से मुस्तरद करता है। पाकिस्तान खुद दो दहाइयों से दहशतगर्दी का शिकार रहा है और दुनिया में किसी भी शक्ल में दहशतगर्दी की सख्त मजम्मत करता है। पहलगाम हमले के बाद पाकिस्तान ने जिम्मेदार रियासत होने के नाते सच्चाई का पता लगाने के लिए, उसके मुहर्रिकात जानने के लिए खुले दिल से आजादाना और गैर जानिबदाराना तहकीकात की पेशकश की। बदकिस्मती से भारत ने गैर माकूलियत और तसादुम के रास्ते पर चलने का इंतखाब किया। सनद।
ಎಸ್, ಇದು ಪಾಕಿಸ್ತಾನದ ಸಚಿವ, ಮಾಹಿತಿ ಸಚಿವ ಅತಾವುಲ್ಲಾ ತರಾರ್ ಕೊಟ್ಟಿರುವಂತಹ ಹೇಳಿಕೆ. ಆತಂಕ ಕಾಡ್ತಾ ಇದೆ ಪಾಕಿಸ್ತಾನವನ್ನ. ಪಾಪಿ ಪಾಕಿಸ್ತಾನ ಉಗ್ರರನ್ನ ಪೋಷಿಸಿದ ತಪ್ಪಿಗೆ ಈಗ ಭಾರತದಿಂದ ದಾಳಿಯಾಗುತ್ತೆ ಎನ್ನುವಂತಹ ಆತಂಕ. ಯಾಕಂದ್ರೆ ಈಗಾಗಲೇ ನಿನ್ನೆ ನಡೆದಂತಹ ಮೀಟಿಂಗ್ ಬಳಿಕ ಪ್ರಧಾನಿ ಮೋದಿ ಸೇನೆಗೆ ಪರಮಾಧಿಕಾರವನ್ನ ಕೊಟ್ಟಿದ್ದಾರೆ. ಭಾರತದ ಸೇನೆಗೆ ಪರಮಾಧಿಕಾರ ಸಿಗ್ತಾ ಇದ್ದಂತೆ ಪಾಕಿಸ್ತಾನಕ್ಕೀಗ ಢವ ಢವ. ನಮಗೆ ನಮ್ಮ ಸೇನಾಪಡೆಗಳ ಮೇಲೆ ಸಂಪೂರ್ಣ ವಿಶ್ವಾಸ ಇದೆ, ನೀವೇ ಯಾವ ಕ್ರಮವನ್ನು ತೆಗೆದುಕೊಳ್ಬೇಕು ತೆಗೆದುಕೊಳ್ಳಿ, ಯಾವಾಗ ದಾಳಿ ನಡೆಸಬೇಕಾಗುತ್ತೋ ನಡೆಸಿ ಎನ್ನುವ ರೀತಿಯಲ್ಲಿ ಪ್ರತೀಕಾರಕ್ಕೆ ಪರಮಾಧಿಕಾರವನ್ನ ಸೇನೆಗೆ ಪ್ರಧಾನಿ ನೀಡ್ತಾ ಇದ್ದಂತೆ ಅತ್ತ ಪಾಕಿಸ್ತಾನದಲ್ಲೀಗ ಢವ ಢವ. ಟಾರ್ಗೆಟ್ ಹಾಗೂ ಸಮಯವನ್ನ ನೀವೇ ನಿರ್ಧಾರ ಮಾಡಿ ಅಂತ ಪ್ರಧಾನಿ ಸೇನೆಗೆ ಹೇಳಿರೋದು.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್, ಈಗ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಪೆಹಲ್ಗಾಮ್ನಲ್ಲಿ ಆದಂತಹ ದಾಳಿಯ ಬಳಿಕ ನಿಜಕ್ಕೂ ಭಾರತ ಯಾವ ರೀತಿಯಲ್ಲಿ ದಿಟ್ಟ ಕ್ರಮವನ್ನು ತೆಗೆದುಕೊಳ್ಳುತ್ತೆ ಅಂತ ಇಡೀ ದೇಶ ಎದುರು ನೋಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಈಗ ಸೇನೆಗೆ ಪರಮಾಧಿಕಾರ ಸಿಗ್ತಾ ಇದ್ದಂತೆ ಅತ್ತ ಪಾಕಿಸ್ತಾನ ಏನ್ ನಡುಗ್ತಾ ಇದೆ. ಹಾಗಿದ್ರೆ ಯಾವ ಹೆಜ್ಜೆ ಇಡೋದಕ್ಕೆ ಈಗ ಭಾರತ ಮುಂದಾಗ್ತಾ ಇದೆ? ನಿನ್ನೆ ಸೇನೆಗೆ ಸಿಕ್ಕಂತಹ ಪರಮಾಧಿಕಾರ ಮುಂದಿನ ಪ್ರಮುಖ ಹೆಜ್ಜೆಗೆ ದಾರಿಯಾಗತ್ತಾ?
ಹೌದು ಪ್ರತಿಮಾ, ಉರಿ ದಾಳಿಯ ಬಳಿಕ ಭಾರತ ಸರ್ಜಿಕಲ್ ಸ್ಟ್ರೈಕ್ ಅನ್ನ ಮಾಡಿತ್ತು. ಪುಲ್ವಾಮಾ ದಾಳಿಯ ಬಳಿಕ ಏರ್ ಸ್ಟ್ರೈಕ್ ಅನ್ನ ಮಾಡಿತ್ತು. ಇಂತಹದ್ದೇ ಒಂದು ಭೀತಿ ಈಗ ಪಾಕಿಸ್ತಾನಕ್ಕೆ ಇರುವಂತಹದ್ದು. ಪೆಹಲ್ಗಾಮ್ ದಾಳಿಯ ಬಳಿಕ ಭಾರತ ಯಾವಾಗ ಬೇಕಾದರೂ ಪಾಕಿಸ್ತಾನದ ಮೇಲೆ ದಾಳಿ ಮಾಡಬಹುದು, POK ಮೇಲೆ ದಾಳಿ ಮಾಡಬಹುದು ಅನ್ನುವಂತಹ ಭಯ ಈಗ ಪಾಕಿಸ್ತಾನಕ್ಕೆ ಇದೆ. ಇದೇ ರೀತಿಯಾದಂತಹ ಭಯವನ್ನ ಈಗ ಪಾಕಿಸ್ತಾನದ ಮಂತ್ರಿ ಆದಂತಹ ಅಟ್ಟಾ ತರಾರ್ ಅವರು ಈಗ ವ್ಯಕ್ತಪಡಿಸಿರುವಂತಹದ್ದು. ಭಾರತ ಪಾಕಿಸ್ತಾನದ ಮೇಲೆ ಯಾವಾಗ ಬೇಕಾದರೂ ದಾಳಿ ಮಾಡಬಹುದು, ಸೈನಿಕರು ಗಡಿಯಲ್ಲಿ ಕಟ್ಟೆಚ್ಚರಿಕೆಯನ್ನ ವಹಿಸಬೇಕು, ಮತ್ತೆ ಹೆಚ್ಚಿನ ಸೈನಿಕರನ್ನ ಗಡಿಯಲ್ಲಿ ನಿಯೋಜನೆ ಮಾಡಬೇಕು, ಮತ್ತೆ ಭಾರತ ಯಾವುದೇ ದಾಳಿಯನ್ನ ಎದುರಿಸಲಿಕ್ಕೆ ಪಾಕಿಸ್ತಾನದ ಸೈನಿಕರು ಸಿದ್ಧ ಆಗಿರಬೇಕು. 24ರಿಂದ 34 ಗಂಟೆ ಒಳಗಾಗಿ ಭಾರತ ಈ ಒಂದು ದಾಳಿಯನ್ನ ಮಾಡಲಿದೆ ಅನ್ನುವಂಥ ಆತಂಕವನ್ನು ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಭಾರತದಲ್ಲೂ ಕೂಡ ಅನೇಕ ಬೆಳವಣಿಗೆಗಳಾಗ್ತಾ ಇದೆ. ಸರ್ಕಾರದ ಮಟ್ಟದಲ್ಲಿ ಸರಣಿ ಸಭೆಗಳು ಕೂಡ ನಡೀತಾ ಇರುವಂತಹದ್ದು. ನಿನ್ನೆ ಪ್ರಧಾನಿ ನರೇಂದ್ರ ಮೋದಿ ಅವರು ಮಹತ್ವದ ಸಭೆಯನ್ನ ಮಾಡಿದ್ರು. ಸಭೆಯಲ್ಲಿ ಮುಖ್ಯವಾಗಿ ಸೇನೆಗೆ ಪರಮಾಧಿಕಾರವನ್ನು ಕೊಟ್ಟಿದ್ದಾರೆ. ಉಗ್ರರ ವಿರುದ್ಧ ಕಾರ್ಯಾಚರಣೆ ಮಾಡೋಕ್ಕೆ ಸೈನ್ಯಕ್ಕೆ ಪರಮಾಧಿಕಾರವನ್ನು ಕೊಟ್ಟಿರುವಂತಹದ್ದು. ಸಮಯ ದಿನಾಂಕವನ್ನ ನೀವೇ ನಿಗದಿ ಮಾಡಿ ನೀವೇ ಹೊಡೆದಾಕಿ ಅನ್ನುವಂಥ ನಿಟ್ಟಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಸೇನೆ ಕೂಡ ಕಾರ್ಯಪ್ರವೃತ್ತ ಆಗ್ತಾ ಇದೆ. ಸೇನೆ ಯಾವಾಗ ಬೇಕಾದರೂ ಪಾಕಿಸ್ತಾನದ ಉಗ್ರರ ನೆಲೆಗಳ ಮೇಲೆ ದಾಳಿಯನ್ನ ಮಾಡಬಹುದಾಗಿದೆ. ಕಳೆದ ಬಾರಿ ಪುಲ್ವಾಮಾ ದಾಳಿಯ ಬಳಿಕ ಏರ್ ಸ್ಟ್ರೈಕ್ ನಡೆದಿತ್ತು. ಏರ್ ಸ್ಟ್ರೈಕ್ ನಲ್ಲಿ ಕೂಡ POKಯಲ್ಲಿ ದಾಳಿ ಮಾಡಲಾಗಿತ್ತು. ಉಗ್ರರ ನೆಲೆಗಳನ್ನ ಉಡಿಸ್ ಮಾಡಿ ಭಾರತದ ವಿಮಾನಗಳು ಬಂದಿದ್ದು. ಇದೇ ರೀತಿಯಾಗಿ ಈ ಬಾರಿಯೂ ಕೂಡ ಉಗ್ರರ ನೆಲೆಗಳನ್ನ ಟಾರ್ಗೆಟ್ ಮಾಡಲಾಗಿದೆ. ಇನ್ನೊಂದ್ ಕಡೆ ಪಾಕಿಸ್ತಾನ ಉಗ್ರರ ನೆಲೆಗಳಲ್ಲಿದ್ದಂಥ ಉಗ್ರರನ್ನ ಶಿಫ್ಟ್ ಮಾಡಲಾಗಿದೆ.
Right Harish,
ಅಂದ್ರೆ ಬಂಕರ್ಗಳಿಗೆ ಮತ್ತೆ ಸೇನಾ ಬೇಸ್ಗಳಿಗೆ ಉಗ್ರರನ್ನ ಶಿಫ್ಟ್ ಮಾಡಲಾಗಿದೆ. ಒಂದ್ ಕಡೆ ಭಾರತದಿಂದಲೂ ಕೂಡ ತಯಾರಿ ನಡೀತಾ ಇದೆ, ಮತ್ತೆ ಪಾಕಿಸ್ತಾನ ಕೂಡ ಅತ್ಯಂತ ಎಚ್ಚರಿಕೆಯಿಂದ ಈ ಒಂದು ಭಾರತದ ವಿದ್ಯಮಾನಗಳನ್ನ ನೋಡ್ತಾ ಇದೆ. ಪ್ರತಿಮಾ.
thank you so much Harish ತಮ್ಮೆಲ್ಲ ಮಾಹಿತಿಗೆ.